ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ 1917ರ ರಷ್ಯಾದ ಕ್ರಾಂತಿ ಬಗ್ಗೆ ತಿಳ್ಕೊಳ್ಳೋಣಂತ. 19ನೇ ಶತಮಾನದೊಳಗೆ ರಷ್ಯಾ ಯುರೋಪ್ ಖಂಡದೊಳಗೆ ಅತ್ಯಂತ ದೊಡ್ಡ ರಾಷ್ಟ್ರ ಆಗಿತ್ತು. ಇಂಗ್ಲೆಂಡನ್ನು ಬಿಟ್ಟರೆ ವಿಶ್ವದೊಳಗನ ರಷ್ಯಾ ಅತ್ಯಂತ ಬಲಾಢ್ಯ ರಾಷ್ಟ್ರ ಆಗಿತ್ತು. ಆದರೂ ಕೂಡ ಪ್ರಥಮ ಜಾಗತಿಕ ಯುದ್ಧದೊಳಗೆ ಹೀನಾಯವಾಗಿ ಸೋಲನ್ನು ಅನುಭವಿಸಿ ಯುದ್ಧದಿಂದ ಹಿಂದೆ ಸರಿತು. ಯುದ್ಧದ ನಂತರ ರಷ್ಯಾದಲ್ಲಿ ಸಂಭವಿಸಿದಂತಹ ಕ್ರಾಂತಿ ಪ್ರಪಂಚದ ಇತಿಹಾಸದೊಳಗನ ಒಂದು ವಿಶಿಷ್ಟವಾದ ಸ್ಥಾನವನ್ನು ಪಡೆದದ. ಅದನ್ನು 20ನೆಯ ಶತಮಾನದ ಚರಿತ್ರೆಯೊಳಗ ಮಹತ್ವದ ಮೈಲಿಗಲ್ಲಂದು ಪರಿಗಣಿಸಲಾಗಿದೆ. 1917ರೊಳಗ ಲೆನಿನ್ನ ನಾಯಕತ್ವದಲ್ಲಿ ನಡೆದಂತಹ ಈ ಕ್ರಾಂತಿಯನ್ನು ಬೋಲ್ಶೆವಿಕ್ ಕ್ರಾಂತಿ ಅಂತ ಕರೆಯಲಾಗಿದೆ. ಸಮಾಜವಾದಿಗಳ ಗುಂಪಿನ ಸದಸ್ಯರನ್ನ ಬೋಲ್ಶೆವಿಕ್ ಅಂತ ಕರೆಯಲಾಗ್ತಿತ್ತು. ಹಿಂಗಂತಂದ್ರ ಕ್ರಾಂತಿಕಾರ ಅಂತ ಅರ್ಥ. ಸಮಪಾಲು, ಸಮಬಾಳು, ಸಮಾನ ಹಂಚಿಕೆಗಳು ಈ ರಷ್ಯಾ ಕ್ರಾಂತಿಯ ಗುರಿಗಳಾಗಿತ್ತು. 1789ರ ಫ್ರಾನ್ಸ್ ಕ್ರಾಂತಿಗೂ ಮತ್ತು 1917ರ ರಷ್ಯಾ ಕ್ರಾಂತಿಗೂ ಹಲವಾರು ವಿಚಾರಗಳಲ್ಲಿ ಸಾಮ್ಯತೆ ಅದ. ಎರಡೂ ಕ್ರಾಂತಿಗಳು ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಕ್ರಾಂತಿಗಳಾಗಿದ್ದು ನಿರಂಕುಶ ರಾಜಪ್ರಭುತ್ವವನ್ನು ಅಂತ್ಯಗೊಳಿಸ್ತಾವ. ಒಂದು ಸಾಮಾನ್ಯ ವರ್ಗದ ಕಲ್ಯಾಣಕ್ಕಾಗಿ ನಡೆದ ಕ್ರಾಂತಿ ಆದ್ರ ಇನ್ನೊಂದು ಕಾರ್ಮಿಕ ವರ್ಗದ ಕಲ್ಯಾಣಕ್ಕಾಗಿ ನಡೆದ ಕ್ರಾಂತಿ ಆಗ್ಯದ. ರಷ್ಯಾ ಕ್ರಾಂತಿ ರಾಮ್ನೋವ್ ರಾಜವಂಶದ ನಿರಂಕುಶ ದೊರೆಯಾದಂತಹ ಎರಡನೆಯ ನಿಕೋಲಸ್ ಆಡಳಿತವನ್ನು ಅಂತ್ಯಗೊಳಿಸಿ ಕಾರ್ಲ್ ಮಾರ್ಕ್ಸ್ನ ಸಮಾಜವಾದದ ತತ್ವಗಳ ತಳಹದಿಯ ಮೇಲೆ ನೂತನ ಸಮಾಜವಾದಿ ಸರ್ಕಾರವನ್ನು ಅಸ್ತಿತ್ವಕ್ಕೆ ತರ್ತದ. ಇದರಿಂದ ವಿಶ್ವದಲ್ಲಿ ಪ್ರಥಮ ಬಾರಿಗೆ ಮಾರ್ಕ್ಸಿಸ್ಟ್ ಸಿದ್ಧಾಂತದ ಆಧುನಿಕ ರಾಷ್ಟ್ರವೊಂದರ ನಿರ್ಮಾಣಕ್ಕೆ ಈ ಕ್ರಾಂತಿ ಕಾರಣ ಆಯಿತು. ಅದು ಸಂಯುಕ್ತ ಸೋವಿಯತ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಂದರೆ USSR ಅಂತ ಪ್ರಸಿದ್ಧಿ ಆಯಿತು. ನಂತರ ಕೆಲವೇ ವರ್ಷಗಳಲ್ಲಿ ಲೆನಿನ್ ಮತ್ತು ಸ್ಟಾಲಿನ್ರಂತಹ ಮಹಾನ್ ನಾಯಕರ ದಕ್ಷ ಆಡಳಿತದೊಳಗ ಮಹಾಪ್ರಗತಿ ಸಾಧಿಸಿ ವಿಶ್ವದ ಬಲಿಷ್ಠ ರಾಷ್ಟ್ರವಾಗಿ ನಿರ್ಮಿತವಾಯಿತು. ಒಟ್ಟಾರೆ ಈ ಕ್ರಾಂತಿ ಪ್ರಥಮ ಮಹಾಯುದ್ಧದ ಫಲವಾಗಿದ್ದು ಕ್ರಾಂತಿಯ ಕಾರಣಗಳನ್ನು ನಾವೀಗ ತಿಳ್ಕೊಳ್ಳೋಣಂತ. ಮೊದಲನೇದಾಗಿ ರಾಜಕೀಯ ಕಾರಣ. ರಷ್ಯಾವನ್ನು ಅನೇಕ ಶತಮಾನಗಳ ಕಾಲ ವಂಶ ಪಾರಂಪರ್ಯವಾಗಿ ರ್ಯಾಮ್ನೋವ್ ವಂಶದ ಝಾರ್ ದೊರೆಗಳು ಆಳ್ವಿಕೆ ಮಾಡ್ತಿದ್ರು. ಪೀಟರ್ ಮಹಾಶಯ ಒಬ್ಬನನ್ನ ಬಿಟ್ಟರೆ ಉಳಿದ ಜಾರ್ಗಳು ನಿರಂಕುಶಮತಿಗಳು, ಭ್ರಷ್ಟಾಚಾರಿಗಳು, ದುರಾಚಾರಿಗಳು, ವಿಲಾಸಿ ಪ್ರಿಯರು ಮತ್ತು ಅಸಮರ್ಥರಾಗಿದ್ದರು. ಜಾರ್ಗಳು ದೈವದತ್ತ ರಾಜಪ್ರಭುತ್ವದಲ್ಲಿ ನಂಬಿಕೆಯನ್ನು ಹೊಂದಿದ್ರು.
ಪ್ರಜೆಗಳ ಹಿತಕ್ಕಿಂತ ತಮ್ಮ ಹಿತಕ್ಕೆ ಪ್ರಾಧಾನ್ಯತೆಯನ್ನು ನೀಡ್ತಿದ್ರು. ಪ್ರಜೆಗಳ ಹಕ್ಕು ಬಾಧ್ಯತೆಗಳು ಸಂಪೂರ್ಣವಾಗಿ ದಮನ ಆಗಿದ್ವು. ಅವರಿಗೆ ವ್ಯಕ್ತಿ ಸ್ವಾತಂತ್ರ್ಯ ಆಗಲಿ ವಾಕ್ ಸ್ವಾತಂತ್ರ್ಯ ಆಗಲಿ ಇರಲಿಲ್ಲ. ಎಲ್ಲ ಉನ್ನತ ಹುದ್ದೆಗಳು ಶ್ರೀಮಂತರ ಪಾಲಾಗಿದ್ವು. ಜಾರ್ ದೊರೆಗಳು ಅತಿಯಾದ ಸುಖ ಜೀವನವನ್ನು ನಡೆಸ್ತಿದ್ರು. ಸೆಂಟ್ ಪೀಟರ್ಸ್ಬರ್ಗ್ದಲ್ಲಿನ ಕೊನೆಲೋ ಅರಮನೆಯೊಳಗ ತಮ್ಮ ಸುಖ ಜೀವನವನ್ನು ನಡೆಸ್ತಿದ್ರು. ಅವರು ನಿರಂಕುಶ ಪ್ರಭುಗಳಾಗಿದ್ದು ದೇಶದ ಪ್ರಗತಿಗೆ, ಆಡಳಿತಕ್ಕೆ ಗಮನವನ್ನು ಕೊಡ್ತಿರ್ಲಿಲ್ಲ. ಎರಡನೇ ಕ್ಯಾಥರಿನ್, ಒಂದನೇ ಅಲೆಕ್ಸಾಂಡರ್, ಎರಡನೇ ಅಲೆಕ್ಸಾಂಡರ್, ಮೂರನೇ ಅಲೆಕ್ಸಾಂಡರ್, ಒಂದನೇ ನಿಕೋಲಸ್, ಎರಡನೇ ನಿಕೋಲಸ್ ದೊರೆಗಳು ಪ್ರಗತಿ ವಿರೋಧಿಗಳಾಗಿದ್ದು ಜನತಾ ಚಳುವಳಿಗಳನ್ನು ನಿರ್ದಯವಾಗಿ ದಮನ ಮಾಡ್ತಿದ್ರು. ಜಾರ್ಗಳ ಕ್ರೂರ ನಡವಳಿಕೆಯನ್ನು ವಿರೋಧಿಸಿದಂತಹ ರಷ್ಯಾದಲ್ಲಿ ಅನೇಕ ಗುಪ್ತ ಸಂಘಗಳು ಹುಟ್ಕೊಳ್ತಾವ. ಸೊ ಇವು ಕ್ರಾಂತಿಗೆ ನಾಂದಿ ಹಾಡ್ತಾವ. ಎರಡನೇದಾಗಿ ಸಾಮಾಜಿಕ ಕಾರಣಗಳು. ರಷ್ಯಾದ ಸಾಮಾಜಿಕ ವ್ಯವಸ್ಥೆ ಅಸಮಾನತೆ ಮತ್ತು ವರ್ಗಭೇದದಿಂದ ಕೂಡಿರ್ತದ. ಈ ಸಮಾಜವನ್ನು ಪ್ರಭುವರ್ಗ ಅಂದರೆ ಸವಲತ್ತು ವರ್ಗ ಮತ್ತು ಪ್ರಜಾವರ್ಗ ಅಂದರೆ ಸವಲತ್ತಿಲ್ಲದ ವರ್ಗ ಅಂತ ಎರಡು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಈಗ ಪ್ರಭುವರ್ಗ ಅಂತಂದರೆ ಇದು ಆಳೋ ವರ್ಗ ಆಗಿದ್ದು ಎಲ್ಲ ಸವಲತ್ತುಗಳನ್ನು ಹೊಂದಿತ್ತು. ಇದ್ರೊಳಗ ಅರಸರು, ಶ್ರೀಮಂತರು, ಪಾದ್ರಿಗಳು, ಅಧಿಕಾರಿಗಳು, ಗೇಣಿದಾರರು, ಬಂಡವಾಳಶಾಹಿಗಳು ಮತ್ತು ಮಾಲೀಕರು ಇದ್ರು. ಇವರನ್ನ ಮೇಲ್ವರ್ಗದವರೆಂದು ಕರೆಯಲಾಗ್ತಿತ್ತು. ಇವರು ವಿಲಾಸಿ ಜೀವನದೊಳಗ ತೊಡಗಿದ್ದು ಎಲ್ಲ ತೆರಿಗೆಗಳಿಂದ ಮುಕ್ತರಾಗಿದ್ರು. ಉನ್ನತ ಹುದ್ದೆಗಳು ಇವರ ಪಾಲಾಗಿದ್ವು. ಸಂಪತ್ತು ಇವರೊಳಗ ಕೇಂದ್ರೀಕೃತವಾಗಿತ್ತು. ಜಮೀನು ಮತ್ತು ರೈತರ ಶ್ರಮದ ಫಲ ಇವರ ಸೊತ್ತಾಗಿತ್ತು. ಶಿಕ್ಷಣ ಸೌಲಭ್ಯ ಇವರ ಪಾಲಾಗಿತ್ತು. ದುಡಿಯದೇ ತಿನ್ನುವ, ಕಷ್ಟಪಡದೆ ಸುಖ ಪಡುವ ಜೀವನ ಇವ್ರದ್ದಾಗಿತ್ತು ಅಂತ ಹೇಳ್ಬೋದು. ಪ್ರಜಾವರ್ಗ ಅಂತಂದರೆ ಇದು ಸವಲತ್ತಿಲ್ಲದ ಶೋಷಿತ ವರ್ಗ ಅಂತ ಹೇಳ್ಬೋದು. ಇದು ಜನಸಾಮಾನ್ಯ ಕಾರ್ಮಿಕರು, ರೈತರು, ಜೀತದಾಳು, ಗುಲಾಮರು ಮತ್ತು ಕೂಲಿಕಾರರನ್ನು ಒಳಗೊಂಡಿತ್ತು. ಮಧ್ಯಮ ವರ್ಗದ ಶಿಕ್ಷಕರು, ವಿದ್ಯಾರ್ಥಿಗಳು, ಇಂಜಿನಿಯರ್, ಡಾಕ್ಟರ್, ಸಾಹಿತಿ, ಕವಿ ಮುಂತಾದವರನ್ನು ಇದು ಒಳಗೊಂಡಿತ್ತು. ಇವರನ್ನು ಕೆಳವರ್ಗದವರಂತ ಕರೆಯಲಾಗ್ತಿತ್ತು. ಇವರು ಭೂಮಿ, ಶಿಕ್ಷಣ, ಉನ್ನತ ಹುದ್ದೆ ಮತ್ತು ಇತರೆ ಸವಲತ್ತುಗಳಿಂದ ವಂಚಿತರಾಗಿದ್ದರು. ಶ್ರೀಮಂತರು ರೈತರನ್ನ, ಬಂಡವಾಳಶಾಹಿಗಳು ಕಾರ್ಮಿಕರನ್ನ, ಮಾಲೀಕರು ಕೂಲಿಕಾರರನ್ನ ಶೋಷಣೆ ಮಾಡ್ತಿದ್ರು. ಈ ಶೋಷಿತ ವರ್ಗದ ದ್ವೇಷ ಮೇಲ್ವರ್ಗದ ವಿರುದ್ಧ ಕ್ರಾಂತಿಯಾಗಿ ಮಾರ್ಪಡ್ತು. ಮೂರನೇದಾಗಿ ಆರ್ಥಿಕ ಕಾರಣಗಳು. 1917ರ ರಷ್ಯಾದ ಕ್ರಾಂತಿಗೆ ಆರ್ಥಿಕ ದುರ್ವ್ಯವಸ್ಥೆ ಒಂದು ಪ್ರಮುಖ ಕಾರಣ ಆಗಿತ್ತು. ಔದ್ಯೋಗಿಕ ಕ್ರಾಂತಿಯಿಂದಾಗಿ ಕಾರ್ಮಿಕ ವರ್ಗ ಹುಟ್ಕೋತದ.
ಗ್ರಾಮೀಣ ಗೃಹ ಕೈಗಾರಿಕೆಗಳು ನಶಿಸಿ ಹೋದವು. ಲಕ್ಷಾಂತರ ಗ್ರಾಮೀಣ ಜನರು ಉದ್ಯೋಗವನ್ನು ಅರಸಿಕೊಂಡು ನಗರದತ್ತ ಹೊರಟರು. ನಗರೀಕರಣ ಸೃಷ್ಟಿಯಾಯಿತು. ಗೃಹ ಕೈಗಾರಿಕೆಗಳು ನಶಿಸಿ ಗ್ರಾಮೀಣ ಆರ್ಥಿಕ ಜೀವನ ಹದಗೆಡ್ತು. ನಗರದೊಳಗ ಕಾರ್ಮಿಕರ ಸ್ಥಿತಿ ಬಹಳ ಶೋಚನೀಯವಾಗಿತ್ತು. ಇದರಿಂದ ಸಮಾಜದೊಳಗ ಬಂಡವಾಳಗಾರರು ಮತ್ತು ಶ್ರಮಜೀವಿಗಳು ಎಂಬ ಎರಡು ವರ್ಗ ಹುಟ್ಕೋತಾವ. ಅಧಿಕ ತೆರಿಗೆ ಭಾರ, ನ್ಯಾಯಬಾಹಿರ ತೆರಿಗೆ, ಹೇಯವಾದ ತೆರಿಗೆ ವಸೂಲಿ ಕ್ರಮಗಳಿಂದ ಅಸಮಾಧಾನಗೊಂಡಂತಹ ಕಾರ್ಮಿಕರು ರಾಜಪ್ರಭುತ್ವದ ವಿರುದ್ಧ ಕ್ರಾಂತಿಕಾರಿ ಆಂದೋಲನವನ್ನು ಆರಂಭಿಸಿದ್ರು. 1895ರೊಳಗ ಕಾರ್ಮಿಕರ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷವನ್ನು ಸ್ಥಾಪಿಸ್ಕೊಂಡ್ರು. ನಾಲ್ಕನೇದಾಗಿ ಧಾರ್ಮಿಕ ಕಾರಣ. ರಷ್ಯಾ ಕ್ರಾಂತಿಗೆ ಧಾರ್ಮಿಕ ವ್ಯವಸ್ಥೆ ಕೂಡ ಒಂದು ಕಾರಣ ಆಗಿತ್ತು. ರಷ್ಯಾದೊಳಗ ಚರ್ಚ್ ಅತ್ಯಂತ ಪ್ರಬಲ ಆಗಿತ್ತು. ಅದು ಅರಸರನ್ನ ತನ್ನ ಹಿಡಿತದಲ್ಲಿಟ್ಟುಕೊಂಡಿತ್ತು. ನಿರಂಕುಶ ದೊರೆಗಳನ್ನೇ ಇದು ಬೆಂಬಲಿಸ್ತಿತ್ತು. ಜಾರ್ ದೊರೆಗಳು ಧರ್ಮಾಂಧರಾಗಿದ್ದು ಅನ್ಯ ಧರ್ಮೀಯರನ್ನ ತುಚ್ಛವಾಗಿ ಕಾಣ್ತಿದ್ರು. ಒಂದನೇ ಅಲೆಕ್ಸಾಂಡರ್ ಅತಿಯಾದ ಧರ್ಮಾಂಧನಾಗಿದ್ದು ಫಿನ್ನರು, ಪೋಲರು, ಯಹೂದಿಗಳನ್ನ ಹಿಂಸಿಸ್ತಿದ್ದ. ಇವರು ಆಸ್ತಿ ಪಾಸ್ತಿಯನ್ನು ಹೊಂದೋ ಹಾಗಿರ್ಲಿಲ್ಲ. ಅಕಸ್ಮಾತ್ ಹೊಂದಿದ್ರೆ ಅದನ್ನು ನಾಶಪಡಿಸಲಾಗ್ತಿತ್ತು. ಎರಡನೇ ನಿಕೋಲಸ್ ಮತ್ತು ಅವನ ಪತ್ನಿ ಝರೀನಾ ಅತ್ಯಂತ ಕಪಟಿಗಳಾಗಿದ್ದು ರಾಸ್ಪುಟಿನ್ ಎಂಬ ದುರಳ ಸನ್ಯಾಸಿ ಪ್ರಭಾವಕ್ಕೆ ಇವರು ಒಳಗಾಗಿದ್ರು. ಸೊ ಈ ಸನ್ಯಾಸಿ ದುರಾಚಾರಿ ಮತ್ತು ದುರ್ಮಾನಿಯಾಗಿದ್ದು ರಾಜ ರಾಣಿಯರಿಂದ ಹೀನ ಕೃತ್ಯಗಳನ್ನು ಮಾಡಿಸ್ತಿದ್ದ. ಇದನ್ನು ಸಹಿಸದಂತಹ ಜನರು ರೊಚ್ಚಿಗೆದ್ದು ಸನ್ಯಾಸಿಯನ್ನ ಕೊಲೆ ಮಾಡಿದ್ರು. ಇದರೊಂದಿಗೆ ಅನ್ಯ ಧರ್ಮೀಯರು ಅರಸನ ವಿರುದ್ಧ ದಂಗೆ ಎದ್ರು. ಐದನೇದಾಗಿ ಬೌದ್ಧಿಕ ಕಾರಣಗಳು. ಫ್ರಾನ್ಸಿನೊಳಗ ಆದಂತೆಯೇ ರಷ್ಯಾದಲ್ಲಿ ಕೂಡ ಕ್ರಾಂತಿಗೆ ಮುನ್ನ ವೈಚಾರಿಕ ಕ್ರಾಂತಿ ಉಂಟಾಯಿತು. 19ನೇ ಶತಮಾನದಲ್ಲಿ ಪಾಶ್ಚಿಮಾತ್ಯ ವೈಚಾರಿಕ ಕ್ರಾಂತಿಯ ವಿಚಾರಗಳು ರಷ್ಯಾವನ್ನು ಪ್ರವೇಶಿಸಿ ವ್ಯಾಪಕ ಪ್ರಚಾರವನ್ನು ಪಡೆದವು. ರಷ್ಯಾದ ಝಾರ್ ಒಂದನೆಯ ನಿಕೋಲಸ್ನು ಪಾಶ್ಚಿಮಾತ್ಯ ವೈಚಾರಿಕ ವಿಚಾರಗಳು ರಷ್ಯಾದೊಳಗ ಹರಡದಂತೆ ಕಠಿಣ ಕ್ರಮಗಳನ್ನು ಕೈಗೊಂಡ. ಗ್ರಂಥಗಳನ್ನು, ವೃತ್ತಪತ್ರಿಕೆಗಳನ್ನು ಸರಕಾರದ ಪೂರ್ವ ಪರಿಶೀಲನೆಗೆ ಒಳಪಡಿಸಿದ. ಆದರೂ ಕೂಡ ಪಾಶ್ಚಿಮಾತ್ಯ ವೈಚಾರಿಕ ವಿಚಾರಗಳು ರಷ್ಯಾವನ್ನು ಪ್ರವೇಶಿಸಿದ್ವು. ಬೌದ್ಧಿಕವಾಗಿ ಶ್ರೀ ಸಾಮಾನ್ಯರನ್ನು ಎಚ್ಚರಗೊಳಿಸುವಂತಹ ತತ್ವಜ್ಞಾನಿಗಳು ರಷ್ಯಾದೊಳಗ ಹುಟ್ಕೊಂಡ್ರು. ಅವರುಗಳಲ್ಲಿ Dostoevsky, Robert Owen, Saint Simon, Louis Blanc, Father Gapon, Turgenev, Lenin, Leo Tolstoy ಮತ್ತು ಕಾರ್ಲ್ ಮಾರ್ಕ್ಸ್ರು ಪ್ರಮುಖರು. ಇವರು ವೈಚಾರಿಕ ಕ್ರಾಂತಿಯೊಳಗ ಮಹತ್ವ ಪಾತ್ರವನ್ನು ವಹಿಸಿದ್ರು. ಆರನೇದಾಗಿ 1905ರ ಕ್ರಾಂತಿಯ ಸ್ಫೂರ್ತಿ.
1895ರೊಳಗೆ ರಷ್ಯಾದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಕ್ಷ ಸ್ಥಾಪನೆ ಆಯಿತು. ಅದು 1905ರಲ್ಲಿ ಎರಡನೇ ನಿಕೋಲಸ್ನ ವಿರುದ್ಧ ರಕ್ತ ಕ್ರಾಂತಿಯನ್ನು ನಡೆಸಿತು. ಜನವರಿ 22ರ ಭಾನುವಾರದಂದು ಹಸಿದ ಕಾರ್ಮಿಕ ಜನರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಫಾದರ್ ಗ್ಯಾಪೋನ್ ಎಂಬುವರ ನಾಯಕತ್ವದೊಳಗೆ ಸೆಂಟ್ ಪೀಟರ್ಬರ್ಗ್ ಅರಮನೆಯ ಮುಂದೆ ಸೇರಿ ತಮಗೆ ಸುಧಾರಣೆಗಳು ಬೇಕು ಎಂಬ ಬೇಡಿಕೆಯನ್ನು ಸಲ್ಲಿಸಿದ್ರು. ಹಸಿವಿನಿಂದ ಕಂಗೆಟ್ಟು ನಿರಾಶ್ರಿತರಾಗಿದ್ದಂತಹ ನಿರಾಯುಧರ ಮೇಲೆ ಅರಮನೆಯ ಸೈನಿಕರು ಗುಂಡನ್ನು ಹಾರಿಸಿದ್ರು. ಈ ಘಟನೆಯೊಳಗ ಸಾವಿರಾರು ಮಂದಿ ಮೃತರಾದರು. ಅದನ್ನು ರಕ್ತರಂಜಿತ ಭಾನುವಾರ ಅಂತ ಕರೆಯಲಾಗಿದೆ. ಈ ಭೀಕರ ಘಟನೆಯಿಂದ ರಷ್ಯನ್ನರು ರೊಚ್ಚಿಗೆದ್ರು, ದೊರೆಯ ಮೇಲೆ ದಾಳಿ ಮಾಡಿದ್ರು. ಅನೇಕ ಪೊಲೀಸ್ ಅಧಿಕಾರಿಗಳ, ಸೈನಿಕರ ಕೊಲೆ ಆಯಿತು. ಲೆನಿನ್ನ ಅಣ್ಣ ಅಲೆಕ್ಸಾಂಡರ್ ಉಲ್ಯಾನೋವ್ ಅವರನ್ನು ಕೂಡ ಬಂಧಿಸಿ ನೇಣುಗಂಬಕ್ಕೇರಿಸಲಾಯಿತು. ಹೀಗೆ 1905ರ ಕ್ರಾಂತಿ ವಿಫಲವಾದರೂ ರಷ್ಯನ್ರಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸ್ತು. ಸೊ ಇದು ಕೂಡ ಕ್ರಾಂತಿಗೆ ಒಂದು ಕಾರಣ ಆಯಿತು. ಕೊನೆಯದಾಗಿ ತತ್ಕ್ಷಣದ ಕಾರಣ. ಪ್ರಥಮ ಜಾಗತಿಕ ಯುದ್ಧದಲ್ಲಿ ಭಾಗವಹಿಸಿದಂತಹ ರಷ್ಯಾ 1917ರಲ್ಲಿ ಹೀನಾಯವಾಗಿ ಸೋಲಿನೊಂದಿಗೆ ಹಿಂದಿರುಗಿ ಕ್ರಾಂತಿಗೆ ತತ್ಕ್ಷಣದ ಕಾರಣ ಆಯಿತು. ಅಸಮರ್ಥ ನಾಯಕತ್ವ, ಆಧುನಿಕ ಶಸ್ತ್ರಾಸ್ತ್ರಗಳ ಕೊರತೆ, ಸೈನಿಕರಲ್ಲಿನ ಅಶಿಸ್ತು, ತರಬೇತಿಯ ಕೊರತೆ, ಸಾರಿಗೆ ಸಂಪರ್ಕಗಳ ಕೊರತೆ, ಆಹಾರ ಸಾಮಗ್ರಿಗಳ ಕೊರತೆಗಳಿಂದಾಗಿ ರಷ್ಯಾ ಸೋಲನ್ನು ಅನುಭವಿಸಬೇಕಾಯಿತು. ಕ್ರಾಂತಿಕಾರಿಗಳು 1916ರ ಡಿಸೆಂಬರ್ 26ರಂದು ಕಪಟ ಸನ್ಯಾಸಿಯಾಗಿದ್ದಂತಹ ರಾಸ್ಪುಟನ್ನನ್ನು ಕೊಲೆ ಮಾಡಿದರು. 1917 ಜನವರಿ 22ರಂದು ಲೆನಿನ್ ಕ್ರಾಂತಿಕಾರಿಗಳನ್ನು ಉದ್ದೇಶಿಸಿ, ಬಂಧುಗಳೇ, ದೇಶವು ಮೌನವಾಗಿದೆ ಅಂತ ಎದೆಗುಂದದಿರಿ, ಮೌನದ ಅಂತರಾಳದಲ್ಲಿ ಕ್ರಾಂತಿಯ ಜ್ವಾಲಾಮುಖಿ ಉಕ್ಕಿ ಬರುತ್ತದೆ, ಜನಸಾಮಾನ್ಯರ ಆಕ್ರೋಶ ಕ್ರಾಂತಿಗೆ ಕಂಕಣ ಕಟ್ಟುವಂತೆ ಮಾಡಿದೆ ಅಂತ ಮಾತನಾಡ್ತಾರ. ಇದರಿಂದಾಗಿ ಕೂಡ ಕ್ರಾಂತಿ ತೀವ್ರ ಸ್ವರೂಪವನ್ನು ಪಡೀತು. ಸೊ ಇದಿಷ್ಟು ರಷ್ಯಾ ಕ್ರಾಂತಿಗೆ ಕಾರಣ ಆಗಿತ್ತು. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.